ಬಂಧುಗಳೇ ನಮಸ್ಕಾರ. ಕಾರ್ಮಿಕ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಆ, ಇವತ್ತು ವಿಚಾರವನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇರುವಂತದ್ದು, ಮಾರ್ಚ್ ಮೂರನೇ ತಾರೀಕಿಂದ ಸಿ I T ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ದುಡಿಯೋ ವರ್ಗದ ಹೋರಾಟ ಪ್ರಾರಂಭ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಮಾರ್ಚ್ ತಿಂಗಳಿನಲ್ಲಿ ಈಗ ಏಳನೇ ತಾರೀಕು ರಾಜ್ಯದ ಬಜೆಟ್ ಅನ್ನ ಸರ್ಕಾರ ಮಂಡನೆಯನ್ನ ಮಾಡ್ತಾ ಇದೆ. ಅದಕ್ಕೆ ಪೂರಕವಾಗಿ ದುಡಿಯುವ ಜನರಿಗೆ ಯಾವ ರೀತಿಯಾಗಿ ಸರ್ಕಾರ ಹೊಸ ಆರ್ಥಿಕ ನೀತಿಗಳನ್ನ ದುಡಿಯುವ ಜನರ ಪರವಾಗಿ ತರಬೇಕಾಗಿದೆ ಅನ್ನೋ ಅಂಶವನ್ನ ಇಟ್ಕೊಂಡು ಇವತ್ತು ಆ, ದುಡಿಯುವ ವರ್ಗದ ಹೋರಾಟ ನಡೀತಾ ಇದೆ ಬೆಂಗಳೂರಿನಲ್ಲಿ. ಆ ಹೋರಾಟದ ಸಂದರ್ಭದಲ್ಲೇನೆ ಮಾರ್ಚ್ ಏಳನೇ ತಾರೀಕು ಅಂಗನವಾಡಿ ನೌಕರರು ಕೂಡ ಆ ಹೋರಾಟಕ್ಕೆ ಬರ್ತಾ ಇದ್ದಾರೆ. ಅಂಗನವಾಡಿ ನೌಕರರು ಕೆಲಸವನ್ನ ಸ್ಥಗಿತ ಮಾಡಿ ವಿಧಾನಸೌಧ ಚಲೋ ಹೋರಾಟವನ್ನ ಮಾಡ್ಲಿಕ್ಕೆ ಅಂಗನವಾಡಿ ನೌಕರರು ಕೂಡ ಮುಂದಾಗಿದ್ದಾರೆ. ನಾವು ಸರ್ಕಾರವನ್ನ ಈ ಬಜೆಟ್ ಅಲ್ಲಿ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು, ಕರ್ನಾಟಕದಲ್ಲಿ ಚುನಾವಣೆ ಆದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಹೇಳಿತ್ತು, ಅಂಗನವಾಡಿ ನೌಕರರಿಗೆ ಗೌರವಧನವನ್ನ ಹದಿನೈದು ಸಾವಿರ ರೂಪಾಯಿಗೆ ಹೆಚ್ಚಳವನ್ನ ಕೊಡ್ತೀವಿ ಅಂತ ಹೇಳಿ, ಅದೇ ರೀತಿ ಮಿನಿ ಕಾರ್ಯಕರ್ತೆ, ಅದೇ ರೀತಿ ಸಹಾಯಕಿಗೂ ಕೂಡ ಕೊಡ್ತೀವಿ ಅಂತ ಆ ಭರವಸೆಯನ್ನ ಕೊಟ್ಟಿದ್ರು. ಆ ಭರವಸೆಯನ್ನ ಕಳೆದ ಬಾರಿಯೇ ಜಾರಿ ಮಾಡ್ಬೇಕಾಗಿತ್ತು ಸರ್ಕಾರ, ಈ ಬಾರಿ ಜಾರಿ ಮಾಡ್ಬೇಕು ಅಂತ ಒತ್ತಾಯವನ್ನ ನಾವು ಸರ್ಕಾರಕ್ಕೆ ಮಾಡ್ತಾ ಇದ್ದೀವಿ. ಬರೀ ಭರವಸೆಯನ್ನ ಕೊಡೋದು ಅಷ್ಟೇ ಅಲ್ಲ, ಜನಪರ ಕಲ್ಯಾಣ ಕಾರ್ಯಕ್ರಮ ಎಲ್ಲವನ್ನ ಮನೆ ಮನೆ ಬಾಗಿಲಿಗೆ ತಲುಪಿಸ್ತಾ ಇರುವಂತ ಅಂಗನವಾಡಿ ಕಾರ್ಯಕರ್ತರಿಗೆ ಸರ್ಕಾರ ಅವರನ್ನ ಒಂದು ಕನಿಷ್ಠ ಕೂಲಿಯನ್ನ ಕೊಡ್ಲಿಕ್ಕೆ ಪರಿಗಣಿಸ್ಬೇಕಾಗತ್ತೆ. ಹಾಗಾಗಿ ಮೂವತ್ತೊಂದು ಸಾವಿರ ಕನಿಷ್ಠ ಕೂಲಿಯನ್ನ ಕೊಡ್ಬೇಕು ಅಂತ ಹೇಳಿ ಎಲ್ಲಾ ಕಾರ್ಮಿಕರಿಗೆ ಸಿ I T ಕೇಳ್ತಾ ಇದೆ. ಅದೇ ರೀತಿಯಾಗಿ ಅಂಗನವಾಡಿ ಕಾರ್ಯಕರ್ತರಿಗೂ ಕೂಡ ಮೂವತ್ತೊಂದು ಸಾವಿರ ರೂಪಾಯಿ ಕೂಲಿಯನ್ನ ಕೊಡಬೇಕು, ಮುಂದಿನ ದಿನಗಳಲ್ಲಿ ಸರ್ಕಾರ ಜಾರಿ ಮಾಡಬೇಕು ಅಂತ ಹೇಳಿ ನಾವು ಒತ್ತಾಯವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಅದಷ್ಟೇ ಅಲ್ಲ, ಆ ಎರಡ್ ಸಾವಿರದ ಇಪ್ಪತ್ತ ಮೂರು ಜನವರಿ ತಿಂಗಳಿನಲ್ಲಿ ಹತ್ತು ದಿನಗಳ ಕಾಲ ಬೀದಿಯಲ್ಲಿ ಕೂತು ಅಂಗನವಾಡಿ ನೌಕರರು ಗ್ರಾಜ್ಯುಟಿ ಕೊಡಬೇಕು ಅಂತ ಹೇಳಿ ಹೋರಾಟವನ್ನ ಮಾಡಿದ್ರು. ಗುಜರಾತ್ನ ಹೈಕೋರ್ಟ್ ತೀರ್ಪು ಮತ್ತೆ ಸುಪ್ರೀಂ ಕೋರ್ಟಿನ ತೀರ್ಪಿನ ಆಧಾರವಾಗಿ ಕೊಡಬೇಕು ಅಂತ ಆವತ್ತಿನ ಸರ್ಕಾರ ಆದೇಶವನ್ನ ಮಾಡಿದೆ, ಗ್ರಾಜ್ಯುಟಿನ ಕೊಡಬೇಕು ಅಂತ. ಆದ್ರೆ ಈ ಜನವರಿಗೆ ಎರಡು ವರ್ಷಗಳಾಯ್ತು, ಇನ್ನ ಗ್ರಾಜ್ಯುಟಿಯನ್ನ ಸರ್ಕಾರ ಜಾರಿ ಮಾಡ್ಲಿಲ್ಲ. ಹಾಗಾಗಿ ಎಲ್ಲ ಅಂಗನವಾಡಿ ಕಾರ್ಯಕರ್ತರಿಗೆ, ಹಿಂದೆ ದುಡ್ದಂತವ್ರಿಗೆ, ಇವತ್ತಿದ್ದಂತವ್ರೆಲ್ರಿಗೂ ಕೂಡ ಗ್ರಾಜ್ಯುಟಿಯನ್ನ ಕೊಡಬೇಕು ಸರ್ಕಾರ. ಆಲ್ರೆಡಿ ಏನು ಒಪ್ಪಿದೆ ಸರ್ಕಾರ, ಅವರಿಗೆ ಹಣವನ್ನ ಬಿಡುಗಡೆ ಮಾಡಬೇಕು. ಅದಕ್ಕಾಗಿ ಈಗಾಗ್ಲೇನೆ ಬಹಳಷ್ಟು ಜನ ನಿವೃತ್ತಿ ಆದಂತವ್ರಿಗೆ ಆ ಎರಡು ವರ್ಷಗಳ ಕಾಲದಿಂದಾನು ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ದ ನಿವೃತ್ತಿ ಹಣವನ್ನ ಸರ್ಕಾರ ಈ ಬಾರಿ ಬಜೆಟ್ ಅಲ್ಲಿ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ ಇದೀವಿ. ಮತ್ತೆ ಇನ್ನೊಂದು ಮೂರನೇ ಅಂಶ, ಈಗಾಗ್ಲೇ ಕಳೆದ ಬಾರಿ ಜೂನ್ ತಿಂಗಳಿನಲ್ಲಿ ದೊಡ್ಡ ಮಟ್ಟದ ಪ್ರಮಾಣದಲ್ಲಿ ಹೋರಾಟವನ್ನ ಕರ್ನಾಟಕದಲ್ಲಿ ಮಾಡಲಾಗಿತ್ತು. ಯಾಕೆ ಅಂತ ಹೇಳಿದ್ರೆ, ಅಂಗನವಾಡಿ ಫಲಾನುಭವಿಗಳನ್ನ ಸರ್ಕಾರಿ ಶಾಲೆಗೆ ತಗೊಂಡು ಹೋಗಿ ಒಂದು ಇಲಾಖೆಯನ್ನ ಸ್ಟ್ರೆಂಥನ್ ಮಾಡ್ಲಿಕ್ಕೆ, ಒಂದು ಇಲಾಖೆಯನ್ನ ವೀಕ್ ಮಾಡ್ಲಿಕ್ಕೆ ಸರ್ಕಾರ ಹೊರಟಿತ್ತು.
ಆ ಸಂದರ್ಭದಲ್ಲಿ ಎಲ್ಲಾ ಕ್ಯಾಬಿನೆಟ್ ಮನೆ ಮಿನಿಸ್ಟರ್ ಮನೆ ಮುಂದೆ ಮತ್ತೆ ಎಲ್ಲಾ ಎಂ ಎಲ್ ಎಗಳ ಮನೆ ಮುಂದೆ ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಹೋರಾಟವನ್ನ ಮಾಡಲಾಗಿತ್ತು. ಕರ್ನಾಟಕದಲ್ಲಿ ಕೂಡ ರಾಜ್ಯ ಮಟ್ಟದಲ್ಲಿ ಬೆಂಗಳೂರಿನಲ್ಲಿ ಎರಡು ದಿನಗಳ ಹೋರಾಟವನ್ನ ಮಾಡಲಾಗಿತ್ತು. ಸಿಎಂ ಅವರು ಮಧ್ಯಪ್ರವೇಶವನ್ನ ಮಾಡಿ ಸರ್ಕಾರಿ ಮಾಂಟೆನ್ ಸರಿಯಾಗಿ ಮಾಡಬೇಕು ಅನ್ನೋ ತೀರ್ಮಾನವನ್ನ ಅವತ್ತು ಕೈಗೊಳ್ಳಲಾಗಿತ್ತು. ಹಾಗಾಗಿ ಕಳೆದ ಜುಲೈಯಲ್ಲಿ ಇನ್ನೂರ ಐವತ್ತು ಕೇಂದ್ರಗಳಲ್ಲಷ್ಟೇ ಮಾತ್ರ ಸರ್ಕಾರಿ ಮಾಂಟೆನ್ಸರಿಯನ್ನ ಮಾಡಿದ್ದಾರೆ. ಈ ಬಾರಿ ಬಜೆಟ್ ಅಲ್ಲಿ ರಾಜ್ಯದ ಎಲ್ಲಾ ಅಂಗನವಾಡಿ ಕೇಂದ್ರಗಳನ್ನ ಸರ್ಕಾರಿ ಮಾಂಟೆನ್ಸರಿಯಾಗಿ ಮಾಡಬೇಕು, ಅದಕ್ಕೆ ಬೇಕಾದಂತಹ ಅನುದಾನವನ್ನ ಈ ಬಜೆಟ್ ಅಲ್ಲಿ ಸರ್ಕಾರ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾವು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ಅರವತ್ತೊಂಬತ್ತು ಸಾವಿರದ ಒಂಬೈನೂರ ಹನ್ನೊಂದು ಅಂಗನವಾಡಿ ಕೇಂದ್ರ ಇದೆ. ಅದರಲ್ಲಿ ಮೂರ್ ಸಾವಿರದ ಮುನ್ನೂರ ಮೂವತ್ತೊಂದು ಮಿನಿ ಅಂಗನವಾಡಿ ಕೇಂದ್ರ ಇತ್ತು. ಕಳೆದ ಬಾರಿ ಸಾವಿರದ ನೂರ ಎಂಟು ಮಿನಿ ಅಂಗನವಾಡಿ ಕೇಂದ್ರಗಳನ್ನ ಅಪ್ಗ್ರೇಡ್ ಮಾಡಿದ್ದಾರೆ. ಇನ್ನ ಬಾಕಿ ಅಂಗನವಾಡಿ ಕೇಂದ್ರಗಳ ಮಿನಿ ಏನಿದೆ ರಾಜ್ಯದಲ್ಲಿ, ಅದನ್ನ ಹೊಸ ಅಂಗನವಾಡಿ ಕೇಂದ್ರಗಳನ್ನ ತೆಗಿಬೇಕು ಅಂತ ಸರ್ಕಾರ ಹೇಳ್ತಾ ಇರುವಂತದ್ದನ್ನ ಈಗಾಗ್ಲೇ ಇರುವಂತ ಮಿನಿ ಅಂಗನವಾಡಿ ಕೇಂದ್ರವನ್ನೇ ಅಪ್ಗ್ರೇಡ್ ಮಾಡ್ಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಮತ್ತೆ ಅಷ್ಟೇ ಅಲ್ಲ, ಅಂಗನವಾಡಿ ಕೇಂದ್ರಗಳಲ್ಲಿ ನಲವತ್ತ ಎಂಟು ಲಕ್ಷ ಫಲಾನುಭವಿಗಳಿಗೆ ಆ ಪೂರಕ ಪೌಷ್ಟಿಕ ಆಹಾರವನ್ನ ಕೊಡುವಂತದ್ದು, ಆ ನಲವತ್ತೆಂಟು ಲಕ್ಷ ಮಕ್ಕಳು ಪ್ರತಿ ಫಲಾನುಭವಿಗಳು ಅದರಲ್ಲಿ ಸೌಲಭ್ಯವನ್ನ ಪಡಿತಾ ಇದ್ದಾರೆ. ಆದ್ರೆ ಇತ್ತೀಚೆಗೆ ಗುಣಮಟ್ಟದ ಆಹಾರ ಪದಾರ್ಥಗಳು ಬರ್ತಾ ಇಲ್ಲ ಅನ್ನೋ ದೂರುಗಳು ಕೂಡ ಇದೆ. ಗುಣಮಟ್ಟದ ಆಹಾರ ಪದಾರ್ಥ ಕೊಡ್ಲಿಕ್ಕೆ ಸರ್ಕಾರ ಸಾಧ್ಯ ಆಗ್ತಾ ಇಲ್ಲ. ಹಿಂದೆ ಡಿಸೆಂಟ್ರಲೈಸ್ ಇತ್ತು, ಆಯಾ ಜಿಲ್ಲೆಯ ಆಹಾರದ ಪದ್ಧತಿ ಪ್ರಕಾರವಾಗಿ ಆಹಾರವನ್ನ ವಿತರಣೆ ಮಾಡ್ತಾ ಇದ್ರು. ಅಲ್ಲಿನ ಡಿ ಸಿ ಮತ್ತೆ ಅಲ್ಲಿನ ಉಪನಿರ್ದೇಶಕರು ಅಲ್ಲಿಗೆ ಏನ್ ಕೊಡ್ಬೇಕು ಆ ಜಿಲ್ಲೆಯ ಒಂದು ವಾತಾವರಣಕ್ಕೆ ಅಂತ ಹೇಳಿ ಫುಡ್ ಅನ್ನ ಕೊಡ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಡಿ ಸೆಂಟ್ರಲೈಸ್ ಮಾಡಿದ ನಂತರದಲ್ಲಿ ಇಡೀ ರಾಜ್ಯದಲ್ಲಿ ಏಕರೂಪವಾದ ಆಹಾರ ಸರಬರಾಜನ್ನ ಮಾಡ್ತಾ ಇದ್ದಾರೆ. ಅದು ಗುಣಮಟ್ಟದಿಂದ ಕೂಡಿಲ್ಲ, ಬಹಳಷ್ಟು ಕಂಪ್ಲೇಂಟ್ಗಳು ಬರ್ತಾ ಇದೆ. ಲೋಕಲ್ ಅಲ್ಲಿ ಅಂಗನವಾಡಿ ಕಾರ್ಯಕರ್ತರ ಮೇಲೆ ಜನ ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ, ಗುಣಮಟ್ಟದ ಆಹಾರ ಪದಾರ್ಥವನ್ನ ಕೊಡೋದಿಲ್ಲ ಅಂತ ಹೇಳಿ. ಮಕ್ಕಳಲ್ಲಿ ಕೂಡ ಅಪೌಷ್ಟಿಕತೆ ಹೆಚ್ಚಳ ಆಗ್ತಾ ಇರೋದ್ರಿಂದ ಪೂರಕ ಪೌಷ್ಟಿಕ ಆಹಾರಕ್ಕೆ ಅನುದಾನವನ್ನ ಹೆಚ್ಚು ಕೊಡಬೇಕು. ಜೊತೆಗೆ ಕೊಡೋದಷ್ಟೇ ಅಲ್ಲ, ಹಿಂದೆ ಯಾವ ಪದ್ಧತಿ ಇತ್ತು ಡಿಸೆಂಟ್ರಲೈಸ್ ಅಲ್ಲಿ ಅದೇ ರೀತಿಯಾಗಿ ಗ್ರೈನ್ಸ್ ಅನ್ನ ಕೊಡ್ಲಿಕ್ಕೆ ಅಂಗನವಾಡಿ ಕೇಂದ್ರಗಳಲ್ಲಿ ಸಾಧ್ಯ ಆಗ್ಬೇಕು. ಹಾಗಾಗಿ ಈ ಬಾರಿ ಕೇಂದ್ರ ಸರ್ಕಾರ ಏನನ್ನೂ ಕೊಡ್ಲಿಲ್ಲ, ದುಡಿಯೋ ವರ್ಗವನ್ನ ತೀರಾ ನಿರ್ಲಕ್ಷ್ಯವನ್ನ ಮಾಡಿದೆ. ಅದರಲ್ಲೂ ಯೋಜನಾ ಕಾರ್ಮಿಕರಾದಂತಹ ಬಿಸಿ ಮಿಡ್ ಡೇ ಮೀಲ್ ಇರಬಹುದು, ಆಶಾ ಇರಬಹುದು, ಅಂಗನವಾಡಿ ಇರಬಹುದು, ಎಲ್ಲರನ್ನ ಕೂಡ ಕಡೆಗಣಿಸಿದೆ. ಅಂಗನವಾಡಿ ಕಾರ್ಯಕರ್ತರಿಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಗೌರವಧನವನ್ನ ಹೆಚ್ಚಳ ಕೊಟ್ಟಿರುವಂತದ್ದು ಕೊಟ್ಟಿ ಕೊಟ್ಟಿದೆ. ಎರಡ್ ಸಾವಿರದ ಹದಿನೆಂಟರಿಂದ ಬೆಲೆ ಏರಿಕೆ ಆಗಿದೆ, ಬಹಳಷ್ಟು ಸರ್ಕಾರದ ಯೋಜನೆಗಳು ಜಾರಿ ಆಗಿದೆ, ಕೆಲಸದ ಹೊಚ್ಚ ಒತ್ತಡ ಹೆಚ್ಚಾಗಿದೆ. ಕೆಲಸ ಹೆಚ್ಚಳ ಕೊಟ್ಟ ನಂತರದಲ್ಲಿ ಕೂಲಿಯನ್ನ ಹೆಚ್ಚಳ ಕೊಡಬೇಕು ಅಂತ ಕೇಂದ್ರ ಸರ್ಕಾರ ಈವರೆಗೆ ಪರಿಗಣಿಸ್ಲೇ ಇಲ್ಲ. ನಾವೊಂದು ನಿರೀಕ್ಷೆಯನ್ನ ಇಟ್ಕೊಂಡಿದ್ವಿ ಕೇಂದ್ರ ಸರ್ಕಾರದ ಮೇಲೆ, ಈ ಬಾರಿ ಗೌರವಧನವನ್ನ ಹೆಚ್ಚಳ ಮಾಡ್ತಾರೆ ಅಂತ ಹೇಳಿ. ಗೌರವಧನವನ್ನ ಹೆಚ್ಚಳ ಮಾಡೋದಿರ್ಲಿ, I C D ಎಸ್ಗೆ ಕೊಡುವಂತ ಅನುದಾನವನ್ನೇ ಕೂಡ ಕಡಿತವನ್ನ ಮಾಡಿರುವಂತದ್ದನ್ನ ಕೂಡ ಬಜೆಟ್ ಅಲ್ಲಿ ನಾವು ನೋಡ್ತಾ ಇದೀವಿ. ದುಡಿಯೋ ವರ್ಗದ ಪರವಾದ ಬಜೆಟ್ ಅನ್ನ ಕೇಂದ್ರ ಸರ್ಕಾರ ಮಂಡನೆ ಮಾಡಲಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರದ ಹೊಣೆಗಾರಿಕೆ ಕೂಡ ಇದೆ. ಯಾಕೆ ಅಂತ ಹೇಳಿದ್ರೆ ಅರವತ್ತು ನಲವತ್ತರ ಅನುಪಾತದಲ್ಲಿ ರಾಜ್ಯ ಕೇಂದ್ರಗಳ ಹೊಣೆಗಾರಿಕೆ ಇರುವಂತದ್ದು I C D ಎಸ್ಗೆ. ಹಾಗಾಗಿ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಅಂತ ಹೇಳಿ ರಾಜ್ಯ ಸರ್ಕಾರ ನಿರ್ಲಕ್ಷ್ಯವನ್ನ ಮಾಡಬಾರ್ದು. ರಾಜ್ಯದ ಅಂಗನವಾಡಿ ನೌಕರರಿಗೆ ಈ ಬಾರಿ ಕೆ ರಾಜ್ಯ ಸರ್ಕಾರದ ಬಜೆಟ್ ಅಲ್ಲಿ ಆ, ಹೆಚ್ಚಳ ಗೌರವಧನವನ್ನ ಕೊಡಬೇಕು, ಮತ್ತೆ ಗ್ರಾಜ್ಯುಟಿಯನ್ನ ಕೊಡಬೇಕು, ಮತ್ತೆ ಅದೇ ರೀತಿಯಾಗಿ ಅಪ್ಗ್ರೇಡ್ ಅನ್ನ ಮಾಡಬೇಕು, ಗುಣಮಟ್ಟದ ಆಹಾರ ಪದಾರ್ಥವನ್ನ ಕೊಡಬೇಕು. ಅಂಗನವಾಡಿ ಕೇಂದ್ರಗಳಲ್ಲಿ ಮೊಟ್ಟೆ ಕೊಡ್ತಾರೆ. ಮೊಟ್ಟೆ ಬೆಲೆ ಲೋಕಲ್ನಲ್ಲಿ ಏಳು ರೂಪಾಯಿ, ಏಳುವರೆ ರೂಪಾಯಿ, ಆರೂವರೆ ರೂಪಾಯಿ ಎಲ್ಲ ಇದೆ. ಆದ್ರೆ ಸರ್ಕಾರ ಕೊಡುವಂತದ್ದು ಬರೀ ಆರು ರೂಪಾಯಿಗಳು ಮಾತ್ರ. ಕಡಿಮೆ ಮೊಟ್ಟೆ ಕೊಟ್ರೆ ಪಬ್ಲಿಕ್ಸ್ ಗಲಾಟೆ ಮಾಡ್ತಾರೆ. ಹೆಚ್ಚು ಮೊಟ್ಟೆ ಸರ್ಕಾರದ ಏನು ನಿಯಮದ ಪ್ರಕಾರ ಕೊಡ್ತೀವಿ ಅಂತ ಹೇಳಿದ್ರೆ ಹಣಕಾಸನ್ನ ಕೊಡೋದಿಲ್ಲ. ಸಂಕಷ್ಟದ ಪರಿಸ್ಥಿತಿ ಒಳಗಡೆ ಅಂಗನವಾಡಿ ಕಾರ್ಯಕರ್ತರು ಇವತ್ತು ಕೆಲಸವನ್ನ ಮಾಡುವಂತದ್ದಿದೆ. ಹಾಗಾಗಿ ಸರ್ಕಾರ ಮೊಟ್ಟೆಯ ಹಣವನ್ನ ಕೂಡ ಹೆಚ್ಚಳವನ್ನ ಮಾಡಬೇಕು. ಕೇಂದ್ರ ಸರ್ಕಾರ ತನ್ನ ಬಜೆಟ್ ಅಲ್ಲಿ ಸಕ್ಷಮ ಅಂಗನವಾಡಿ ಕೇಂದ್ರ, ಪೋಷಣ್ ಟೂ ಪಾಯಿಂಟ್ ಝೀರೋ, ಅದಕ್ಕೆ ಈಗಾಗ್ಲೇ ಪೂರಕ ಪೌಷ್ಟಿಕ ಆಹಾರವನ್ನ ನಾವು ಕೊಡ್ತಾ ಇದ್ದೇವೆ ಅಂತ ಹೇಳಿ ಹಳೆ ಯೋಜನೆಯನ್ನೇ ಹೊಸದಾಗಿ ಇವತ್ತು ಮಂಡನೆ ಮಾಡಿದ ರೀತಿಯಾಗಿ, ಹಿಂದೆ ಇದ್ದಂತದ್ದನ್ನೇ ತಾನೇನೋ ದೊಡ್ಡ ಸಾಧನೆ ಮಾಡಿದ ರೀತಿಯಾಗಿ ಹೊಳಗು ಹೊಗಳ್ಕೊಂಡಿದೆ. ಅದು ಸರಿಯಾದ ಕ್ರಮ ಅಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಅನ್ನೋದ್ರಲ್ಲೂ ಈ ಬಜೆಟ್ ಅಲ್ಲಿ ಆಶಾದಾಯಕವಾದ ಬಜೆಟ್ ಅನ್ನ ದುಡಿಯೋ ವರ್ಗದ ಪರವಾಗಿ ಕೊಡಬೇಕು. ಅದರಲ್ಲೂ ಅಂಗನವಾಡಿ ನೌಕರರಿಗೆ, ಆಶಾ ಕಾರ್ಯಕರ್ತರಿಗೆ ಮತ್ತೆ ಬಿಸಿ ಊಟ ನೌಕರರಿಗೆ ಈ ಬಾರಿ ಗಣನೆಗೆ ತೆಗೆದುಕೊಳ್ಬೇಕು ಅಂತ ಹೇಳಿ ಈ ಮೂಲಕವಾಗಿ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ಮಾರ್ಚ್ ಏಳನೇ ತಾರೀಕು ಅಂಗನವಾಡಿ ನೌಕರರು ಬರಬೇಕಾಗತ್ತೆ ಸಿ I T ನೇತೃತ್ವದ ಹೋರಾಟದಲ್ಲಿ. ಮೂರನೇ ತಾರೀಕು ಬಿಸಿ ಊಟ ಬರ್ತಾರೆ, ನಾಲ್ಕನೇ ಮೂರನೇ ತಾರೀಕು ಗ್ರಾಮ ಪಂಚಾಯತಿ ನೌಕರರು ಬರ್ತಾರೆ, ನಾಲ್ಕನೇ ತಾರೀಕು ಬಿಸಿ ಊಟ ನೌಕರರು ಬರ್ತಾರೆ, ಐದನೇ ತಾರೀಕು ಕಟ್ಟಡದವ್ರು ಬರ್ತಾರೆ, ಆರು ಸಂಘಟಿತ ಅಸಂಘಟಿತ ಕಾರ್ಮಿಕರು ಬರ್ತಾರೆ. ಏಳನೇ ತಾರೀಕು ಅಂಗನವಾಡಿ ನೌಕರರು ಆವತ್ತೇ ಬಜೆಟ್ ಇರೋದ್ರಿಂದ ಕೆಲಸವನ್ನ ಸ್ಥಗಿತ ಮಾಡಬೇಕು. ಎಲ್ಲ ಕಾರ್ಯಕರ್ತೆ ಸಹಾಯಕಿ ಕಡ್ಡಾಯವಾಗಿ ಫ್ರೀಡಂ ಪಾರ್ಕಿನಲ್ಲಿ ನಡೀತಾ ಇರುವಂತಹ ಹೋರಾಟಕ್ಕೆ ತಾವೆಲ್ಲರೂ ಭಾಗವಹಿಸೋದ್ರ ಮೂಲಕವಾಗಿ ಸರ್ಕಾರದ ಗಮನವನ್ನ ಸೆಳಿಬೇಕು ಅಂತ ಹೇಳಿ ಈ ಮೂಲಕವಾಗಿ ನಾನು ವಿನಂತಿಯನ್ನ ಮಾಡ್ತಾ ಇದ್ದೇನೆ.